ನಟ ದರ್ಶನ್ ಕುಟುಂಬಕ್ಕೂ ಆನೆಗೂ ಒಂದು ಸುಂದರವಾದ ನಂಟಿದೆ ಅಂತ ಹೇಳ್ಬೋದು. ದರ್ಶನ್ ಪತ್ನಿ vijayalakshmi, ಮಗ ವಿನೀಶ್ ಜೊತೆಗೆ ಆನೆ ಜೊತೆಗೆ ಫೋಟೋ ತೆಗೆಸಿಕೊಂಡಿದ್ದಾರೆ. ಈ ಫೋಟೋಗಳನ್ನ vijayalakshmi ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ನಟ ದರ್ಶನ್ ತೂಗುದೀಪ್ ಅವರು ಪತ್ನಿ vijayalakshmi, ಮಗ ವಿನೀಶ್ ಅವರು ಆಗಾಗ Travel ಮಾಡ್ತಿರ್ತಾರೆ. ಇನ್ನು ವನ್ಯ ಪ್ರಾಣಿಗಳನ್ನ ಕಂಡ್ರೆ ಅವರಿಗೆ ತುಂಬಾ ಇಷ್ಟ. ಈಗ ಆನೆ ಜೊತೆಗೆ ಫೋಟೋ ತೆಗೆಸಿಕೊಂಡಿರುವ ಫೋಟೋ ಇದಾಗಿದೆ. ನಟ ದರ್ಶನ್ ಅವರು ಪತ್ನಿಯನ್ನ ಮುದ್ದು ರಾಕ್ಷಸಿ ಅಂತ ಕರೀತಾರಂತೆ. ಈ ಬಗ್ಗೆ ದರ್ಶನ್ ಅವರೇ ವಿಡಿಯೋ ಬೈಟ್ ನಲ್ಲಿ ಹೇಳ್ಕೊಂಡಿದ್ದಾರೆ. ಈ ಮಾತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ನಟ ದರ್ಶನ್ ಅವರು ಸದ್ಯ ಚಿತ್ರದುರ್ಗ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. The devil cinema shooting ಅಲ್ಲಿ ಬ್ಯುಸಿಯಾಗಿರುವ ನಟ ದರ್ಶನ್ ನಟ ಧನ್ವೀರ್ ಅಭಿನಯದ ವಾಮನ ಸಿನಿಮಾ ಟ್ರೇಲರ್ ರಿಲೀಸ್ ಮಾಡಿದ್ರು. ವಾಮನ ಸಿನಿಮಾ ಟ್ರೇಲರ್ ರಿಲೀಸ್ ಮಾಡುವಾಗ ಅವರು ಮುದ್ದು ರಾಕ್ಷಸಿಯೇ ಅನ್ನೋ ಹಾಡಿನ ಬಗ್ಗೆ ಹೇಳಿದ್ದಾರೆ. ಈ ಹಾಡು ದರ್ಶನ್ಗೆ ತುಂಬಾ ಇಷ್ಟ ಆಗಿದೆಯಂತೆ. ಎಲ್ಲಿಂದ ಈ ಪದ ಸಿಕ್ತು, ಎಷ್ಟ್ ಚೆನ್ನಾಗಿದೆ ಈ ಹಾಡು ಅಂತ ದರ್ಶನ್ ಹೊಗಳಿದ್ದಾರೆ. ಇನ್ನು ನಟ ದರ್ಶನ್ ಅವರು ನನ್ನ ಹೆಂಡತಿ ಮನೇಲಿ ಆಗಾಗ ಏನಾದ್ರೂ ಹೇಳ್ತಿರ್ತಾಳೆ, ಆಗ ನಾನು ಮುದ್ದು ರಾಕ್ಷಸಿ ಅಂತ ಕರೆದು ಕಾಡಿಸ್ತೀನಿ ಅಂತ ಹೇಳಿದ್ದಾರೆ. ನಟ ದರ್ಶನ್ ಕುಟುಂಬಕ್ಕೂ ಆನೆಗೂ ಒಂದು ಸುಂದರವಾದ ನಂಟಿದೆ ಅಂತ ಹೇಳ್ಬೋದು. ದರ್ಶನ್ ಪತ್ನಿ vijayalakshmi, ಮಗ ವಿನೀಶ್ ಜೊತೆಗೆ ಆನೆ ಜೊತೆಗೆ ಫೋಟೋ ತೆಗೆಸಿಕೊಂಡಿದ್ದಾರೆ. ಈ ಫೋಟೋಗಳನ್ನ vijayalakshmi ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ನಟ ದರ್ಶನ್ ತೂಗುದೀಪ್ ಅವರು ಪತ್ನಿ vijayalakshmi, ಮಗ ವಿನೀಶ್ ಅವರು ಆಗಾಗ Travel ಮಾಡ್ತಿರ್ತಾರೆ. ಇನ್ನು ವನ್ಯ ಪ್ರಾಣಿಗಳನ್ನ ಕಂಡ್ರೆ ಅವರಿಗೆ ತುಂಬಾ ಇಷ್ಟ. ಈಗ ಆನೆ ಜೊತೆಗೆ ಫೋಟೋ ತೆಗೆಸಿಕೊಂಡಿರುವ ಫೋಟೋ ಇದಾಗಿದೆ. ನಟ ದರ್ಶನ್ ಅವರು ಪತ್ನಿಯನ್ನ ಮುದ್ದು ರಾಕ್ಷಸಿ ಅಂತ ಕರೀತಾರಂತೆ. ಈ ಬಗ್ಗೆ ದರ್ಶನ್ ಅವರೇ ವಿಡಿಯೋ ಬೈಟ್ ನಲ್ಲಿ ಹೇಳ್ಕೊಂಡಿದ್ದಾರೆ. ಈ ಮಾತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ನಟ ದರ್ಶನ್ ಅವರು ಸದ್ಯ ಚಿತ್ರದುರ್ಗ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. The devil cinema shooting ಅಲ್ಲಿ ಬ್ಯುಸಿಯಾಗಿರುವ ನಟ ದರ್ಶನ್ ನಟ ಧನ್ವೀರ್ ಅಭಿನಯದ ವಾಮನ ಸಿನಿಮಾ ಟ್ರೇಲರ್ ರಿಲೀಸ್ ಮಾಡಿದ್ರು. ವಾಮನ ಸಿನಿಮಾ ಟ್ರೇಲರ್ ರಿಲೀಸ್ ಮಾಡುವಾಗ ಅವರು ಮುದ್ದು ರಾಕ್ಷಸಿಯೇ ಅನ್ನೋ ಹಾಡಿನ ಬಗ್ಗೆ ಹೇಳಿದ್ದಾರೆ. ಈ ಹಾಡು ದರ್ಶನ್ಗೆ ತುಂಬಾ ಇಷ್ಟ ಆಗಿದೆಯಂತೆ. ಎಲ್ಲಿಂದ ಈ ಪದ ಸಿಕ್ತು, ಎಷ್ಟ್ ಚೆನ್ನಾಗಿದೆ ಈ ಹಾಡು ಅಂತ ದರ್ಶನ್ ಹೊಗಳಿದ್ದಾರೆ. ಇನ್ನು ನಟ ದರ್ಶನ್ ಅವರು ನನ್ನ ಹೆಂಡತಿ ಮನೇಲಿ ಆಗಾಗ ಏನಾದ್ರೂ ಹೇಳ್ತಿರ್ತಾಳೆ, ಆಗ ನಾನು ಮುದ್ದು ರಾಕ್ಷಸಿ ಅಂತ ಕರೆದು ಕಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.